ತಾಯಿ ನಾಡದೇವತೆಯನ್ನ ಸ್ಮರಿಸಿದ್ರೆ ಸಕಲ ಸಮೃದ್ಧಿಯನ್ನ ನಮಗೆ ಕೊಡ್ತಾಳೆ, ಈ ನಾಡಿನ ಸುರಕ್ಷತೆಯನ್ನ ಕಾಪಾಡ್ತಾಳೆ ಅನ್ನೋ ದೃಷ್ಟಿ ನಮ್ಮೆಲ್ಲರ ನಂಬಿಕೆ.
ಮೈಸೂರಿನ ಯದುವಂಶದ ಕುಡಿಯವರು ಗೆಲ್ಲಿ ಅಂತೇಳಿ ಪ್ರೇಯರ್ ಮಾಡ್ತಿದ್ರ.
ಆ ರಾಜರು ಕೊಟ್ಟಂತಹ ಉಡುಗೊರೆಯಿಂದನೇ ಇವತ್ತು ನಾವೆಲ್ಲ ಸುಖ ಸಮೃದ್ಧಿಯಿಂದ ನಮ್ಮ ಜೀವನವನ್ನ ಸಾಗಿಸ್ತಾ ಬಂದಿದ್ದೀವಿ.
ಗ್ಯಾರಂಟಿಯ ನಂತರ ಮಹಿಳೆಯರು ಕಾಂಗ್ರೆಸ್ಗೆ ಬೆಂಬಲಿಸ್ತಿದ್ದಾರೆ ಅನ್ನೋ ಒಂದು ಮಾತಿದೆ. ಈಗ ನೀವು ನಾರಿ ಶಕ್ತಿಯನ್ನು ಪ್ರದರ್ಶನ ಮಾಡ್ತಿದ್ದೀರಾ, ಏನ್ ಕೇಳ್ಕೊತೀರಾ ಚಾಮುಂಡೇಶ್ವರಿಯಲ್ಲಿ?
ಯಾವಾಗಲೂ 5 ಗ್ಯಾರಂಟಿ ಕೊಟ್ಟಿದ್ದು ಸುಮಾರು ಒಂದು ತಿಂಗಳ ಕಾಲ ಜನರಲ್ಲಿ ವಿಚಲಿತವಾಗಿತ್ತು. ಅವ್ರು ಕೊಟ್ಟಂತಹ ಒಂದು ತಿಂಗಳಲ್ಲೇ ಕೊಡ್ತೀವಿ ಅಂತ ಹೇಳಿದೀವಲ್ಲ ಅಂತ ಲೋಕಸಭಾ ಚುನಾವಣೆಯವರೆಗೆ ಮಾತ್ರ ಪ್ರಾಮಿಸ್ ಮಾಡಿದ್ದಾರೆ. ಶಿಕ್ಷಣ, ಆರೋಗ್ಯ, ಸಾಮಾಜಿಕವಾಗಿ ಎಷ್ಟು ಕಾಳಜಿಯನ್ನ ಮಹಾರಾಜರು ಹೊತ್ತಿದ್ರು, ಅದೇ ನಿಲುವಿನಲ್ಲಿ ರಾಜಕೀಯವನ್ನ ನಾವು ನಿರೀಕ್ಷೆ ಮಾಡಿದ್ವಿ ಮೈಸೂರು ಭಾಗಕ್ಕೆ. ಮೋದಿಜಿ ಆಡಳಿತ ಬಂದ್ರೆ ನಮ್ಮ ದೇಶ ಸುರಕ್ಷಿತವಾಗಿರುತ್ತೆ ಅನ್ನೋ ನಂಬಿಕೆ ಆಲ್ರೆಡಿ ಬಂದಿದೆ. ಸಿದ್ದರಾಮಯ್ಯನವರು ಸೋಲಿನ ಭಯದಲ್ಲಿ ಏನೇನೋ ಚೊಂಬು ತೋರಿಸ್ತಾರೆ, ಚೌರ್ಗೇನೋ ತೋರಿಸ್ತಾರೆ.
ಮೈಸೂರಲ್ಲಿ ಮಹಾರಾಜರು ವರ್ಸಸ್ ಗ್ಯಾರಂಟಿ ನಡುವೆ ನಡೀತಿರ್ತಕ್ಕಂಥ ಚುನಾವಣೆ.
136 ಸೀಟನ್ನ ಕೊಟ್ಟಿದ್ದು ಕೇವಲ ಒಂದು ವರ್ಷ ಇನ್ನೂ ಆಗಿರೋದಷ್ಟರಲ್ಲಿ ಅದು ಪೋಸ್ಟ್ ಮಾರ್ಟಮ್ ಆಗಿದೆ.
ಲೋಕಸಭಾ ಚುನಾವಣೆ ಸಮೀಪ ಆಗ್ತಿರ್ತಕ್ಕಂತೆ ಮೈಸೂರಿನಲ್ಲಿ ಬಿಜೆಪಿಯ ಮಹಿಳೆಯರು ಶಕ್ತಿಯನ್ನು ಪ್ರದರ್ಶನ ಮಾಡ್ತಿದ್ದಾರೆ. ಅಧಿದೇವತೆ ಚಾಮುಂಡೇಶ್ವರಿಯನ್ನ ಮೆಟ್ಟಿಲು ಮುಖಾಂತರ ಹತ್ತುವ ಮುಖಾಂತರ ಮೈಸೂರಿನ ಬಿಜೆಪಿಯ ಅಭ್ಯರ್ಥಿ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರ ಗೆಲುವಿಗಾಗಿ ಸಂಕಲ್ಪವನ್ನು ಮಾಡಿರ್ತಕ್ಕಂಥದ್ದು. ಮೇಡಮ್ ನಮಸ್ತೆ. ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಪಾದದ ಮುಖಾಂತರ ಬೆಟ್ಟವನ್ನು ಹತ್ತುತ್ತಾ ಇದ್ದೀರಾ, ಏನು ಸಂಕಲ್ಪ ಮಾಡಿದ್ದೀರಾ, ಏನು ಪ್ರೇಯರ್ ಮಾಡ್ತೀರಾ?
ನಾವು ಇವತ್ತು ಒಂದು ಪ್ರೇಯರ್ ಮಾಡೋಕ್ಕೆ ಇಷ್ಟೊಂದು ಮಹಿಳೆಯರು ವಾಲಂಟಿಯರ್ ಆಗಿ ಬಂದಿರೋದಿದೆಯಲ್ಲ, ಇದಕ್ಕೆ ನಾನು ಅವರಿಗೆ ಒಂದು ಸ್ವಾಗತವನ್ನು ಕೋರುತ್ತೇನೆ. ತಾಯಿ ನಾಡದೇವತೆಯನ್ನು ಸ್ಮರಿಸಿದ್ರೆ ಸಕಲ ಸಮೃದ್ಧಿಯನ್ನು ನಮಗೆ ಕೊಡ್ತಾಳೆ, ಈ ನಾಡಿನ ಸುರಕ್ಷತೆಯನ್ನು ಕಾಪಾಡ್ತಾಳೆ ಅನ್ನೋ ದೃಷ್ಟಿ ನಮ್ಮೆಲ್ಲರ ನಂಬಿಕೆ. ಆ ನಂಬಿಕೆ ಆಧಾರದ ಮೇಲೆ ನಾವು ಇವತ್ತು ಜೀವನ ನಡೆಸ್ತಾ ಇದ್ದೀವಿ ನಮ್ಮ ಧರ್ಮ ನಂಬಿಕೆಯಿಂದ. ತಾಯಿ ಚಾಮುಂಡೇಶ್ವರಿಯ ಮೊರೆ ಹೋಗಿದ್ದು ನಮ್ಮ ಯದುವಂಶದ ರಾಜರು. ಆ ರಾಜರು ಕೊಟ್ಟಂತಹ ಉಡುಗೊರೆಯಿಂದನೇ ಇವತ್ತು ನಾವೆಲ್ಲ ಸುಖ ಸಮೃದ್ಧಿಯಿಂದ ನಮ್ಮ ಜೀವನವನ್ನು ಸಾಗಿಸ್ತಾ ಬಂದಿದ್ದೀವಿ. ಇವತ್ತು ಅವರು ಹಾಕಿಕೊಟ್ಟಂತಹ ನೆಲೆಯಲ್ಲೇ ಇವೆಲ್ಲ ಕೂಡ ರಾಜಕೀಯದಲ್ಲಿ ನಾವು ಅಂದೇ ರಾಜಕೀಯ ವ್ಯವಸ್ಥೆಯನ್ನು ನಾವು ಕಂಡಿದ್ದೆವು. ಅದನ್ನೇ ಇವತ್ತು ಮಾದರಿಯಾಗಿಟ್ಟುಕೊಂಡು ಇಡೀ ದೇಶದಲ್ಲಿ ಆಡಳಿತ ವ್ಯವಸ್ಥೆ ಇದೆ. ಅವರು ಹೆಣ್ಣು ಮಕ್ಕಳಿಗೆ ಕೊಟ್ಟಂತಹ ಶಿಕ್ಷಣ, ಹೆಣ್ಣು ಮಕ್ಕಳಿಗೆ ಕೊಟ್ಟಂತಹ ಕಾರ್ಖಾನೆಗಳು, ಇವತ್ತು ಮೈಸೂರು ಸಿಲ್ಕು ವರ್ಲ್ಡ್ ವಿಶ್ವ ಪ್ರಸಿದ್ಧವಾದ ಮೈಸೂರು ಸಿಲ್ಕ್ ಇವತ್ತಿಗೂ ಮಹಿಳೆಯರಿಗೆ ಮೈಸೂರು ಸಿಲ್ಕ್ ಅಂತ ಆ ಸಂಪ್ರದಾಯದ ಒಂದು ದೊಡ್ಡದು ನಂಬಿಕೆ. ಮೈಸೂರು ಸಿಲ್ಕ್ ಸೀರೆ ಇದೆ ಅಂದರೆ ನಮಗೊಂಥರ ನಮ್ಮ ಶ್ರೀಮಂತಿಕೆ ಅನ್ನೋದು ಒಂದು ಇದ್ರೂ ಇಂಡಿಕೇಶನ್ಸ್ ಅದು. ಇವತ್ತು ಯಾವುದೇ ಕಂಟ್ರಿಯಿಂದ ಮೈಸೂರಿಗೆ ರೆಪ್ರೆಸೆಂಟ್ ಮಾಡುವಾಗ ನಾವು ಫಸ್ಟ್ ಅವ್ರು ಕೇಳೋದು ಮೈಸೂರು ಸಿಲ್ಕ್ ಕಂಪನಿಯಲ್ಲಿದೆ ಅಂತೇಳಿ. ಆ ಮೈಸೂರಿನ ವಿಶೇಷತೆಗಳು ಏನೇನಿದೆ, ಮೈಸೂರು ಮಲ್ಲಿಗೆ, ಮೈಸೂರು ವೀಳ್ಯದೆಲೆ, ಮೈಸೂರು ಅಂಬಾರಿ, ವಿಶ್ವ ಪ್ರಖ್ಯಾತ ಅಂಬಾರಿ, ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು, ಚಾಮರಾಜ ಒಡೆಯರು.
ಇವರು ಹಾಕಿಕೊಟ್ಟಂತಹ ನೆಲೆಯಲ್ಲೇ ಇವತ್ತು ರಾಜಕೀಯ ಪರಿಸ್ಥಿತಿನೂ ನಾವು ಮಾದರಿಯಾಗಿ ನೋಡಬೇಕಾಗುತ್ತೆ. ಹಾಗಾಗಿ ಇವತ್ತು ರಾಜವಂಶಸ್ಥರ ಮಗ ಒಬ್ಬ ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಅವರ ಗೆಲುವಿಗಾಗಿ ನಾವು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ, ಒಂದು ಪ್ರಾರ್ಥನೆಯನ್ನು ದೇವಿ ಮೇಲೆ ನಂಬಿಕೆ ಇಡೋಣ ಅಂತ ಇವತ್ತು ಸಾಂಕೇತಿಕವಾಗಿ ಸಾವಿರಾರು ಮಹಿಳೆಯರು ಮೆಟ್ಟಿಲುಗಳ ಮುಖಾಂತರ.
ಕೆಲ ಮುಂದೆ ಬೆಟ್ಟ ಹತ್ತಿದಾಗ ಚಾಮುಂಡೇಶ್ವರಿಗೆ ಪೂಜೆ ಮಾಡಿದಾಗ ನಿಮ್ಮ ಕುಟುಂಬ, ನಿಮ್ಮ ವೈಯಕ್ತಿಕವಾಗಿ ಕೇಳ್ಕೊಳ್ತಾ ಇದ್ರಿ. ಇವಾಗ ಮೈಸೂರಿನ ಯದುವಂಶದ ಕುಡಿಯವರು ಗೆಲ್ಲಿ ಅಂತೇಳಿ ಪ್ರೇಯರ್ ಮಾಡ್ತಿದ್ರ, ಏನು ಡಿಫ್ರೆನ್ಸಿಯೇಷನ್ ಕಾಣ?
ಡಿಫ್ರೆನ್ಸು ಇಷ್ಟೇ, ಇವತ್ತು ರಾಜಕೀಯ ವ್ಯವಸ್ಥೆಯಲ್ಲಿ ನಿಮಗೆ ಪ್ರಾರ್ಥನೆನೇ ಹೆಚ್ಚು ಮುಖಾಂತರ. ಮತ್ತು ಇವತ್ತು ಫಲಿತಾಂಶನ ನಿರ್ಧರಿಸುವ ಶಕ್ತಿ ಇರೋದು ನಾರಿಯರಿಗೆ. ಸುಮಾರು ಪುರುಷರಿಗಿಂತ 40,000 ಮಹಿಳೆಯರು ಜಾಸ್ತಿ ಇದ್ದಾರೆ. ಅಲ್ಲಿಗೆ ಮಹಿಳೆಯರು ಜಾಸ್ತಿ 51% ಇದ್ದಾರೆ, ಅವರು 49% ಇದ್ದಾರೆ. ಹಾಗಾಗಿ ನಮಗೆ ನಿರ್ಧಾರ ಮಾಡುವ ಶಕ್ತಿ ಇದೆ. ನಾವೆಲ್ಲರೂ ಒಂದೇ ಆಲೋಚನೆಯಲ್ಲಿ ನಿರ್ಧಾರ ಮಾಡುವಂತಹ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಗ್ಯಾರಂಟಿಯ ನಂತರ ಮಹಿಳೆಯರು ಕಾಂಗ್ರೆಸ್ಗೆ ಬೆಂಬಲಿಸ್ತಿದ್ದಾರೆ ಅನ್ನೋ ಒಂದು ಮಾತಿದೆ. ಈಗ ನೀವು ನಾರಿ ಶಕ್ತಿಯನ್ನು ಪ್ರದರ್ಶನ ಮಾಡ್ತಿದ್ದೀರಾ, ಏನು ಕೇಳ್ಕೊತೀರಾ ಚಾಮುಂಡೇಶ್ವರಿಯಲ್ಲಿ?
ಇವಾಗಲೂ 5 ಗ್ಯಾರಂಟಿ ಕೊಟ್ಟಿದ್ದು ಸುಮಾರು ಒಂದು ತಿಂಗಳ ಕಾಲ ಜನರಲ್ಲಿ ವಿಚಲಿತವಾಗಿತ್ತು. ಅವ್ರು ಕೊಟ್ಟಂತಹ ಒಂದು ತಿಂಗಳಲ್ಲೇ ಕೊಡ್ತೀವಿ ಅಂತ ಹೇಳಿದೀವಲ್ಲ ಅಂತ ಲೋಕಸಭಾ ಚುನಾವಣೆಯವರೆಗೆ ಮಾತ್ರ ಪ್ರಾಮಿಸ್ ಮಾಡಿದ್ದಾರೆ. ಇವತ್ತು ರಾಜ್ಯದಲ್ಲಿ ಒಳ್ಳೆಯ ಆಡಳಿತ ಕೊಡೋಕ್ಕಾಗದೇ ಇರೋರು ಮುಂದೆ ಇನ್ಯಾವುದು ಇದು ಒಂದು ವಿಷನ್ ಇರಬೇಕು. ಒಂದು CMಗೆ ನೂರಾರು ವರ್ಷಗಳ ವಿಷನ್ ಇರಬೇಕು. ಇವತ್ತು ಅವತ್ತು ಮಹಾರಾಜರು ಕನಸು ಕಂಡಿದ್ರು, ಮುಂದೆ ನೂರಾರು ವರ್ಷಗಳ ಕಬ್ಬಿಣ ಕಾರ್ಖಾನೆ ಇರ್ಬೋದು, ನಮ್ಮದು ಮೈಸೂರು ಸ್ಯಾಂಡಲ್ ಸೋಪ್ ಇರ್ಬೋದು, ಮೈಸೂರು ಸಿಲ್ಕ್ ಕಾರ್ಖಾನೆ ಇರ್ಬೋದು, ದೊಡ್ಡ ಹಾಸ್ಪಿಟ್ಲು ಇಡೀ ದಕ್ಷಿಣ ಕರ್ನಾಟಕಕ್ಕೆ ಫೇಮಸ್ ಆಗಿತ್ತು. ಅಂತಹ ಒಂದು ವಿಷನ್ ಇಟ್ಕೊಂಡು ಕೆಲಸ ಮಾಡಿರೋದು. ಇವತ್ತಿಗೂ ನಾವು ಕೇರ್ ಹಾಸ್ಪಿಟ್ಲನ್ನು ಬದಲಾವಣೆ ಮಾಡಿಲ್ಲ. ಆ ಮಟ್ಟಕ್ಕೆ ನಾವು ನೋಡ್ಕೊಳ್ತಾ ಇದ್ದೀವಿ. ಆ ಮಟ್ಟಕ್ಕೆ ಆರೋಗ್ಯ, ಶಿಕ್ಷಣ, ಆರೋಗ್ಯ, ಸಾಮಾಜಿಕವಾಗಿ ಎಷ್ಟು ಕಾಳಜಿಯನ್ನು ಮಹಾರಾಜರು ಹೊತ್ತಿದ್ರು, ಅದೇ ನಿಲುವಿನಲ್ಲಿ ರಾಜಕೀಯವನ್ನು ನಾವು ನಿರೀಕ್ಷೆ ಮಾಡಿದ್ದೀವಿ ಮೈಸೂರು ಭಾಗಕ್ಕೆ. ಅವರು ಮೈಸೂರು ಭಾಗಕ್ಕೆ ಬಂದು ಕೇವಲ ಒಂದು ವರ್ಗ, ಒಂದು ಜಾತಿ, ಒಂದು ಇದು, ಈ ಥರ ಒಂದು ರಾಜಕೀಯನ ನಮಗೆ ಬೇಡ. ನಮ್ಮಲ್ಲಿ ಜಾತ್ಯತೀತವಾಗಿ, ವರ್ಗಾತೀತವಾಗಿ, ಪಕ್ಷಾತೀತವಾಗಿ ಎಲ್ರಿಗೂ ಉತ್ತಮ ಆಡಳಿತ ಕೊಡುವಂತಹ ವ್ಯಕ್ತಿ ಬಂದರೆ ಮಹಿಳೆಯರು ಸುರಕ್ಷಿತವಾಗಿರ್ತಾರೆ, ಮಹಿಳೆಯರು ನಿರ್ಧಾರ ಮಾಡ್ತಾರೆ, ಮಹಿಳೆಯರಿಗೆ ಒಂದು ಅವಕಾಶ ಸಿಕ್ಕಿದೆ. ಖಂಡಿತ ನಾವು ಇದನ್ನು ಒಳ್ಳೆ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತೀವಿ.
ಚೊಂಬುಗಳನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷವರು. ನರೇಂದ್ರ ಮೋದಿಯವರು ಬಂದಂಥ ಸಂದರ್ಭದಲ್ಲಿ ಖಾಲಿ ಚೊಂಬುಗಳನ್ನು ಪ್ರದರ್ಶನ ಮಾಡ್ತಿದ್ರು. 10 ವರ್ಷಗಳಲ್ಲಿ ಜನಕ್ಕೆ ನೀವು ಕೊಟ್ಟಿದ್ದು ಖಾಲಿ ಚೊಂಬು ಅಂತ ಹೇಳ್ತಿದ್ರು.
ಇವತ್ತು ದೇಶದಲ್ಲಿ ಮನೆಯಲ್ಲಿ ಮಕ್ಕಳನ್ನು ಕೇಳಿದ್ರು ದೇಶದ ಪ್ರಧಾನಿ ಅನ್ನೋದಕ್ಕಿಂತ ಯಾರು ನಿಮ್ಮ ರಾಜಕೀಯದಲ್ಲಿ ನಿಮ್ಮ ರೋಲ್ ಮಾಡಲ್ಲ ಅಂದರೆ ಮೋದಿಜಿ ಅಂತ ಹೇಳ್ತಾರೆ. ಅವರು ಜನರ ಪರವಾಗಿದ್ದಾರೆ, ಜನಸೇವಕರಾಗಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಅದೇ. ಇವತ್ತು ಇಡೀ ಭಾರತ ವಿಕಸಿತದತ್ತ ಕನಸು ಕಾಣ್ತಾ ಇದೆ. ಬೇರೆ ಕಂಟ್ರಿಗೆ ಹೋದೆ ಭಾರತದ ವ್ಯಕ್ತಿತ್ವ ಶಿಖರದಲ್ಲಿದೆ. ಹಿಮಾಲಯ ಪರ್ವತದಷ್ಟು ಶಿಖರ, ಅಷ್ಟು ದೊಡ್ಡ ಶಿಖರದ ಹತ್ರಕ್ಕೆ ನಮ್ಮ ಆಡಳಿತವನ್ನು ಮೋದಿಜಿಯವರು ಕೊಟ್ಟಿದ್ದಾರೆ. ಚಮ್ಮು ನಾವು ನಿನ್ನೆ ದೇವೇಗೌಡರ ಭಾಷಣ ನೀವು ನೋಡಿದ್ದೀರಾ ಅನ್ಸುತ್ತೆ, ಅಕ್ಷಯ ಪಾತ್ರೆ ನಮಗೆ ಅಂತ ಅವ್ರು ತೋರಿಸಿದ್ದು. ಚಮ್ಮು ನಮಗೆ ಅಕ್ಷಯ ಪಾತ್ರೆ.
ಅವ್ರು ಏನನ್ನು ಹೇಳ್ತಾ ಇರೋದು ಕಾಂಗ್ರೆಸ್ ಅವರು ಹುಸಿ ಸುಳ್ಳು ಅಂತ ಜನರಿಗೆ ಹೊಟ್ಟೋಗಿದೆ. ಅವ್ರು ತೋರಿಸ್ತಾ ಇದ್ದಾರಲ್ಲ, ಅದು ನಾವು ಅಕ್ಷಯ ಪಾತ್ರೆಯನ್ನೇ ಕೊಟ್ಟಿದ್ದೇವೆ ಅವರಿಗೆ. ಜನರಿಗೆ ಇವತ್ತು ಮೋದಿಜಿ ಆಡಳಿತ ಬಂದರೆ ನಮ್ಮ ದೇಶ ಸುರಕ್ಷಿತವಾಗಿರುತ್ತೆ ಅನ್ನೋ ನಂಬಿಕೆ ಆಲ್ರೆಡಿ ಬಂದಿದೆ. ಸಿದ್ದರಾಮಯ್ಯನವರು ಸೋಲಿನ ಭಯದಲ್ಲಿ ಏನೇನೋ ಚೊಂಬು ತೋರಿಸ್ತಾರೆ, ಚೌರ್ಗೇನೋ ತೋರಿಸ್ತಾರೆ. ನಿಮ್ಗೆ ಗೊತ್ತಿದೆ, ಇಷ್ಟು ವರ್ಷ 10 ವರ್ಷಗಳ ಕಾಲ ಇವರು ಇದ್ದಿದ್ದ 5 ವರ್ಷದಲ್ಲೂ ಮಳೆ ಆಗಲಿಲ್ಲ, ಇವತ್ತಿಗೂ ಮಳೆ ಆಗಿಲ್ಲ. ಈಗೂ ಮಳೆ ಬರುತ್ತೆ ಹೋಗುತ್ತೆ. ಇದು ನೋಡಿ, ನಿಮಗೆ ಮಹಾರಾಜರು ಕಂಟೆಸ್ಟ್ ಮಾಡ್ದಾಗಿಂದ ಮಳೆ ಮೋಡ ಸ್ವಲ್ಪ ಕಾವ್ತಾ ಇದೆ, ಮೇಘ ಸಿಂಚನ ಬರ್ತಾ ಇದೆ.
ಮಹಾರಾಜರು ಗೆದ್ರೆ ಮಳೆ ಆಗುತ್ತಾ? ಹಾಗಾದ್ರೆ ಮೈಸೂರಲ್ಲಿ ಮಹಾರಾಜರು ವರ್ಸಸ್ ಗ್ಯಾರಂಟಿ ನಡುವೆ ನಡೀತಿರ್ತಕ್ಕಂಥ ಚುನಾವಣೆನ?
ಈ ಗ್ಯಾರಂಟಿ ನಿಮ್ಮ ಮಾಧ್ಯಮದವರಿಗೆ ನಮಗಿಂತ ಚೆನ್ನಾಗಿ ಗೊತ್ತಿರುತ್ತೆ. ನೀವು ಯಾವಾಗಲೂ ಗ್ಯಾರಂಟಿನ ಪ್ಲೇ ಮಾಡಬೇಡಿ, ಅದು ವರ್ಕ್ ಆಗಲ್ಲ. ಅದು ಪೋಸ್ಟ್ ಮಾರ್ಟಮ್ ಆಗೋಗಿದೆ.
136 ಸೀಟ್ ಕೊಟ್ಟಿದೆ.
136 ಸೀಟನ್ನು ಕೊಟ್ಟಿದ್ದು ಕೇವಲ ಒಂದು ವರ್ಷ ಇನ್ನೂ ಅದು ಆಗಿರೋದಷ್ಟರಲ್ಲಿ ಅದು ಪೋಸ್ಟ್ ಮಾರ್ಟಮ್ ಆಗಿದೆ.
ಇದಿಷ್ಟು ಬಿಜೆಪಿಯ ಹೇಮಾ ನಂದೀಶ್ವರವರ ಮಾತು. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.